ಸೊ ನಾನು ಆವಾಗಲೇ ಹೇಳಿದಾಗೆ ಒಂದು ಈ ಕನ್ನಡ ಆ, ಏ, ಆ, ನಾನು ಹಾಲಿವುಡಲ್ಲಿ ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಹಾಲಿವುಡಲ್ಲಿ ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ಬಟ್ ಕನ್ನಡದಲ್ಲಿ ಇದೇ ಫಸ್ಟ್ ಪ್ರಾಜೆಕ್ಟ್ ಮಾಡ್ತಿರೋದು, ವಿಜುವಲ್ ವಿಜುವಲ್ ಎಫೆಕ್ಟ್ಸ್ ಪರ್ಫಾರ್ಮ್ ಮಾಡ್ತಿರೋದು. ಸೊ ಹಂಗಾಗಿ ಇದು ನನಗೆ ಒಂದು ಪರ್ಸ್ನಲ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಇದನ್ನ ನಾವು ಆ, ದುಡ್ಡಿಗಿಂತ ಒಂದು ಪ್ರೀತಿಗೋಸ್ಕರ, ಒಂದು ಕನ್ನಡದ ಮೇಲಿರೋ ಒಂದು ಗೌರವಕ್ಕೋಸ್ಕರ, ಆ, ಮತ್ತೆ ನಮ್ಮ ಕನ್ನಡದಲ್ಲಿ ಏನಾದರೂ ಒಂದು ಒಳ್ಳೇದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ, ನಾವು ಮಾಡಿರೋಂಥ ಫಿಲ್ಮ್ ಇದು. ಸೊ ನಮ್ಮ ಪರ್ಸನಲ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು ಇದನ್ನ.
Forty five movie, how special for you?
It is very special. It's as I said, it's it's very uh, it's uh, it's my ve- a very personal project, and um, you know, um, so we ha- we all have worked on uh, on this project, and um, so uh, we have you know our company is based in Toronto, and we have more than eight hundred artists who are working from across the globe on this project, and um, so. Uh, everybody got different type of specialization, so that's why we have people from across the globe working on this project, and um, uh, and uh, you know the, the story required that type of specialization. So um, and uh, you know that being said, like uh, this is very personal project to us.
ಈ ಇದಕ್ಕೆ ಮುಂಚೆ ಯಾವ ಯಾವ ಪ್ರಾಜೆಕ್ಟ್ ಮಾಡಿದ್ರಿ? ಈ ಯಾವ ಪ್ರಾಜೆಕ್ಟ್ ನೋಡಿ ಇಂಪ್ರೆಸ್ ಆಗಿ ಅರ್ಜುನ್ ಜನ್ಯ ಅವರು ನಿಮ್ಮನ್ನ ಅಪ್ರೋಚ್ ಮಾಡಿದ್ರು?
So ಸೊ ನಾವು ಲಾಸ್ಟ್ ಏರ್ ಬೆಂಡರ್ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಸೊ ಅದು ಆ ಪ್ರಾಜೆಕ್ಟ್ನ ನೋಡಿ ಆ, ಅರ್ಜುನ್ ಜನ್ಯ ಸರ್ ಇಂಪ್ರೆಸ್ಡ್ ಆಗಿ ನಮ್ಮ ನಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ ಆ, ನಮ್ಮನ್ನು ಅಪ್ರೋಚ್ ಮಾಡಿದ್ರು.
ಇದಕ್ಕೆ ಮುಂಚೆ ಯಾವ ಯಾವ ಪ್ರಾಜೆಕ್ಟ್ಸ್ ಮಾಡಿದ್ರಿ?
ಸೊ ನಾವು ಹಾಲಿವುಡಲ್ಲಿ so almost eight hundred projects ಮಾಡಿದ್ದೀನಿ. ಸೊ ಅದರಲ್ಲಿ ವಾಂಡಾ ವಿಷನ್, ಸಿನ್ ಸಿಟಿ, ಟ್ರಾನ್ಸ್ಫಾರ್ಮರ್ಸ್, ನಿಂಜಾ ಟರ್ಟಲ್ಸ್, ಮತ್ತು ಸ್ಟ್ರೇಂಜರ್ ಥಿಂಗ್ಸ್, ಸ್ಟ್ರೇಂಜರ್ಸ್, ವೆಡ್ನೆಸ್ಡೇ ಆಡಮ್ಸ್, ಈ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿದ್ವಿ ಸರ್.
ಸೊ ನಿಮಗೆ ಕನ್ನಡ ಫಿಲಮಲ್ಲಿ ಬಂದು ಎಂಟ್ರಿ ಆಗೋಕ್ಕೆ ಎಷ್ಟು ವರ್ಷ ತಗೊಂಡ್ರು? ಈ ಯಾವ ಈ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ?
ಸೊ ನಾನು ಈ ಫೀಲ್ಡಲ್ಲಿ ಆಲ್ಮೋಸ್ಟ್ ಏಯ್ಟೀನ್ ಇಯರ್ಸಿಂದ ವರ್ಕ್ ಮಾಡ್ತಿದ್ದೀನಿ ಹಾಲಿವುಡಲ್ಲಿ. ಸೊ ಇದು ನನ್ನ ಫಸ್ಟ್ ಕನ್ನಡ ಫಿಲ್ಮ್. ಸೊ ಸೊ ಹಂಗಾಗಿ ನನಗೆ ಇದ್ರ ಮೇಲೆ ತುಂಬ ಒಂದು ಆ, ಈ ಪ್ರೀತಿ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಹಂಗಾಗಿ ನಾವು ಇದನ್ನ ಒಂದು ಆ, ಒಂದು ಪರ್ಸನಲ್ ಪ್ರಾಜೆಕ್ಟ್ ಆಗಿ ತಗೊಂಡು ನಾವು ವರ್ಕ್ ಮಾಡಿದ್ವಿ.
ಈ ಮೂವಿಲಿರೋ ವಿ ಎಫ್ ಎಕ್ಸ್ ಸ್ಪೆಷಾಲಿಟಿ ಬಗ್ಗೆ ಹೇಳ್ತೀವಿ, ಯಾವ ಥರ ಇದೆ?
ಸೊ ಈ ಮೂವಿ ಈ ಮೂವಿಯಲ್ಲಿ ಒಂದು some of the complex creature work ಇದೆ. ಸ- ಮತ್ತೆ ಕ್ರೀಚರ್ ವರ್ಕ್ ಅಂತಂದ್ರೆ ಅನಕೊಂಡಾಸ್ ಇದೆ, ಸ್ನೇಕ್ಸ್ ಇದೆ, ಮತ್ತೆ ಬುಲ್ಸ್ ಇದೆ, ಬಫೆಲೋಸ್ ಇದೆ. ಸೊ ಈ ಥರದ್ದು ಆ, ಈ ಕ್ರೀಚರ್ ವರ್ಕ್ ವಿಜುವಲ್ ಎಫೆಕ್ಟ್ಸ್ ಇಂಡಸ್ಟ್ರಿಯಲ್ಲಿ one of the complex work ಇದು. ಸೊ ಇದನ್ನ ನಾವು ಆ, ಆ, ಈ ಪ್ರಾಜೆಕ್ಟಲ್ಲಿ ಮಾಡೋದಕ್ಕೊಂದು ನಮಗೆ ಆಪರ್ಚುನಿಟಿ ಸಿಕ್ತು. ಸೊ ಹಂಗಾಗಿ ನಮ್ಗೆ ತುಂಬ ಇಷ್ಟ ಆ, ಖುಷಿ ಇದೆ. ಸೊ ಅದ್ರ ಜೊತೆಗೆ ನಾವು ಆ, ಕನ್ನಡದ ಮೂರು ದಿಗ್ಗಜರು ಅಂತ ಏನು ಕ ಕರಿಬೋದು ನಾವು, ಆ ಶಿವಣ್ಣ ಅವ್ರನ್ನ, ಮತ್ತೆ ಉಪ್ಪಿ ಸರ್ನ, ಮತ್ತೆ ರಾಜ್ ಬಿ ಶೆಟ್ಟಿ ಸರ್ನ. ಸೊ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ, ಅದು ನಮ್ಮ ಫಸ್ಟ್ ಪ್ರಾಜೆಕ್ಟ್ ಆಗಿ ಆ, ಸಿಕ್ಕ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ ನಮಗೆ ತುಂಬ ತುಂಬಾನೇ ಖುಷಿ ಇದೆ.
ಈ ಮೂವಿ ನೋಡಿದ್ರ ಶಿವಣ್ಣ ಅವರು?
ಖಂಡಿತವಾಗ್ಲೂ ನಾವು ಈ ಮೂವಿನ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಟೈಮ್ಸ್ ನೋಡಿದೀವಿ.
ಏನ್ ಹೇಳಿದ್ರು ನಿಮ್ಗೆ ನಿಮ್ಮ ಕೆಲಸದ ಬಗ್ಗೆ?
ಸೊ
ಮೀಟ್ ಮಾಡಿದ್ದೀರಾ ಶಿವಣ್ಣ ಅವ್ರನ್ನ?
ಶಿವ ಹಾ ಖಂಡಿತವಾಗ್ಲೂ. ಸೊ ಈಗ ಶಿವಣ್ಣ ಅವ್ರಿಗೆ ತು- ತುಂಬಾ ಆ, ತುಂಬಾ ಇಷ್ಟ ಆಗಿದೆ ಫಿಲ್ಮ್ ಇದು.
ಏನ್ ಹೇಳಿದ್ರು ನಿಮ್ ವರ್ಕ್?
ಸೊ ಇದು ಆ, ಇದು ಔಟ್ ಆಫ್ the world ಅಂತ ಹೇಳ್ಬೋದು ಈ ಸ್ಟೋರಿನ. ಸೊ ಸೊ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾ ಇರೋಂಗೆ ಇದು ಒಂಥರ ಶಿವ ಶಿವ ರುದ್ರ ತಾಂಡವ ಅನ್ನ- ಅಂತ ಹೇಳ್ಬೋದು. ನೀವು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್.
ಓವರ್ ಆಲ್ ನಿಮ್ಮ ಫೀಲಿಂಗ್ಸ್ ಹೇಗಿದೆ ವರ್ಕ್ ಮಾಡಿರೋದು?
ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ, ಆ, ಈ ಫಿಲ್ಮ್ ಖಂಡಿತವಾಗ್ಲೂ ಸಕ್ಸೀಡ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಪ್ರೊಡ್ಯೂಸರ್ ಮಿಸ್ಟರ್ ರಮೇಶ್ ರೆಡ್ಡಿ ಸರ್ ನಮಗೆ ತುಂಬಾ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಹರ್ಡಲ್ಸ್ಗಳಲ್ಲಿ, ಎಲ್ಲ ರೀತಿ ನಾವು ಏನು ಟೆಕ್ನಿಕಲ್ ಚಾಲೆಂಜಸ್ ಇಂದ ಹಿಡಿದು ಕ್ರಿಯೇಟಿವ್ ಚಾಲೆಂಜಸ್ ಚಾಲೆಂಜಸ್ಗಳನ್ನ ಓವರ್ಕಮ್ ಮಾಡೋದಕ್ಕೆ ಪ್ರೊಡ್ಯೂಸರ್ ಸರ್ ನಮಗೆ ಕೈ ಹಿಡಿದು, ನಮಗೆ ನಿಜವಾಗ್ಲೂ ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅಷ್ಟು ತುಂಬಾ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆ, ಮುಂಚೆ ಎಲ್ಲರ ಹತ್ರ ಕೇಳ್ಪಡ್ತಿದ್ದೆ ಎಷ್ಟು ಆ, ಒಳ್ಳೆ ಮನುಷ್ಯ ಅವರು ಅಂತ ಅಂದ್ಬಿಟ್ಟು. ಬಟ್ ಆದ್ರೆ ಅವ್ರ ಹತ್ರ ವರ್ಕ್ ಮಾಡಿದಾಗ್ಲೇ ಗೊತ್ತಾಯ್ತು ಅವರು ನಿಜವಾಗ್ಲೂ ನಾವು ಅವ್ರ ಹತ್ರ ವರ್ಕ್ ಮಾಡ್ತಿರೋದಕ್ಕೆ ನಾ ತುಂಬಾ ಲಕ್ಕಿ ಅಂತ ಹೇಳ್ಬೋದು ಸರ್.
ಇವಾಗ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ? ಕನ್ನಡ ಪ್ರೇಕ್ಷ
ಖಂಡಿತವಾಗ್ಲೂ ಇದೊಂದು ಒಳ್ಳೆ ಮಾಸ್ ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಇರೋ ಮಾಸ್ ಫಿಲ್ಮ್. ಖಂಡಿತವಾಗ್ಲೂ ಎಲ್ಲರಿಗೂ ಸ- ಇದನ್ನ ಥಿಯೇಟ್ರಲ್ಲೇ ನೋಡಿ, ಎ- ನಮ್ಮ ಎಲ್ಲರಿಗೂ ಆಶೀರ್ವದಿಸಿ. ಆ, ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ ಈ ಫಿಲ್ಮ್ನ. Thank you, thank you so much.
ತಮ್ಮ ಹೆಸರು ಹೇಳಿ.
ಹಾಂ.
ತಮ್ಮ ಹೆಸರು ತಮ್ಮ ಹೆಸರು.
ಹಾಂ, ನನ್ನ ಹೆಸರು ಯಶ್ ಗೌಡ. Thank you.
ತಮ್ಮ.
So hi, ನಾನು ಯಶ್ ಗೌಡ. ನಾನು ಮಾರ್ಸ್ ವಿಜುವಲ್ ಎಫೆಕ್ಟ್ಸ್ ಟೊರಾಂಟೊ ಸಂಸ್ಥೆಯ ಸ್ಥಾಪಕ ಮತ್ತು ಫಾರ್ಟಿ ಫೈವ್ ಫಿಲ್ಮ್ದು ವಿಜುವಲ್ ಎಫೆಕ್ಟ್ಸ್ ನಿರ್ದೇಶಕ.